ಅವಾಗ ಮಕ್ಕಳಲ್ಲಿ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಹೆಂಗ ಬ್ರಹ್ಮ ವಿಷ್ಣು ಮಹೇಶ್ವರರು ಹೊಡೆದಾಡಕತ್ತಾರಲ್ಲ, ನಮ್ಮ ಮನೆಯಾಗ ನಮ್ಮ ಮಕ್ಕಳು ಕೂಡ ಹೊಡೆದಾಡ್ತಿರ್ತಾರ. ಹೆಂಗ ಹೊಡೆದಾಡ್ತಿರ್ತಾರ? ಅಪ್ಪ ವಯಸ್ಸಾತು, ವಯಸ್ಸಾದ ಕಾಲಕ್ಕೆ ಮನಿ ಜವಾಬ್ದಾರಿ ಕೈ ಬಿಟ್ಟ. ಕೈ ಬಿಟ್ಟಾಗ ಯಾರು ಹಿರಿಯತನ ಕೊಡ್ಬೇಕು? ಹಿರೇ ಮಗ್ ಕೊಡ್ಬೇಕು ಏನು ಸಣ್ಣ ಮಗ್ ಕೊಡ್ಬೇಕು? ಹಿಂಗ ಒಂದೂರೊಳಗ ಏನಾತೇವ, ದೊಡ್ಡ ಮನೆತನ. ಮತ್ ನಾ ಹೇಳೋದು ನಿಮ್ಮೂರ್ ಸುದ್ದಿ ಅಲ್ಲ, ಮತ್ತ ಬೇರೆ ಕಡೆ. ಮತ್ತ ಮೂರ್ ದಿನ ಆತು ಸ್ವಾಮಿಗಳು ಏನ ನೋಡೇ ಹೇಳಾಕತ್ತಾರ ಅಂತ ತಿಳ್ಕೊಂಡಿರು, ಮತ್ತ ಹಂಗೇನಿಲ್ಲ ಅಲ್ಲ. ಅವಾಗ ದೊಡ್ಡ ಮನೆತನ, ಅವರು ಕೂಡ ಮೂರ್ನಾಲ್ಕು ಮಂದಿ ಅಣ್ಣತಮ್ಮಗಳು. ಆ ಅಣ್ಣತಮ್ಮಗಳು ಏನಪ್ಪಾ ಅಂದ್ರೆ ಬಹಳ ಅನ್ಯೋನ್ಯತೆಯಿಂದ ಇದ್ರು. ಹಿರಿಯ ಮಗ ಊರ ಅಧ್ಯಕ್ಷ ಆಗಿದ್ದ, ಚಿಕ್ಕ ಮಗ ಡಾಕ್ಟರ್ ಆಗಿದ್ದ ಎರಡನೇದವ, ಮೂರನೇ ಮಗ ವಕೀಲ ಆಗಿದ್ದ, ನಾಲ್ಕನೇ ಮಗ ಕಮ್ತ ಮಾಡ್ತಿದ್ದ. ನೋಡ್ರಿ, ನನ್ನ ಮಗ ಡಾಕ್ಟರ್ ಅದಾನಂದ್ರೆ ಏ ನನ್ನ ಮಗ ಡಾಕ್ಟರ್ ಅದಾನಂತ ಹಿಂಗ ಮ್ಯಾಲ ಕೈ ಇಟ್ಕೊಂಡು ಹೇಳ್ತಿರ್ತಾರ. ಏ ನನ್ನ ಮಗ ವಕೀಲ ಅದಾನ ಅಂತ ಹೇಳ್ತಿರ್ತಾರ. ಏ ನನ್ನ ಮಗ ಅಧ್ಯಕ್ಷ ಅದಾನ ಅಂತಿರ್ತಾರ. ಅದ ಕಮ್ತ ಮಾಡಕತ್ತಾನಂದ್ರ ಇದು ಬಿಡಕ್ ಬರ್ಲಿ, ಸರಿಯಾಗಿ ಕಲೀಲಿಲ್ಲ ಹೋಗ್ರಿ, ಕಮ್ತ ಮಾಡಕತ್ತ ನೋಡಿ ಅಂತಿರ್ತಾರ. ಹೌದಿಲ್ವೇ? ಎಲ್ಲಾರು ಡಾಕ್ಟರ್ ಆದ್ರೆ ಹೆಂಗೆ? ಸಾವಿರಕ್ಕೊಬ್ಬರು ಡಾಕ್ಟರ್ ಆದ್ರೆ ನಡಿತೈತಿ. ಅದನ್ನ ಬಿಟ್ಟು ಎಲ್ಲರೂ ಡಾಕ್ಟರ್ ಆದ್ರೆ ಇಲ್ಲಿ ಬಂದು ಹೊಟ್ಟಿಗೆ ಏನ್ ತಿನ್ಬೇಕು? ಹೌದಿಲ್ಲ? ಇವತ್ತು ಒಂದು ತುತ್ತು ಅನ್ನ ತಿಂತವಂದ್ರ ಅದನ್ನ ಬಿತ್ತಬೇಕ, ಬೆಳಿಬೇಕ, ಸರಿಯಾದ ಟೈಮ್ಗೆ ಹೊಡಿ ಆದಾಗ ಕೊಯ್ಬೇಕು, ಕೊಯ್ದ ನಂತರ ಮಿಲ್ಲಿಗೆ ಒಯ್ಬೇಕು, ಮಿಲ್ಲಿಗೆ ಒಯ್ದ ನಂತರ ಭತ್ತ ಹಾಕ್ಸಿ ಅಕ್ಕಿ ಮಾಡ್ಕೊಂಡ್ ಬರ್ಬೇಕ, ಆ ಅಕ್ಕಿ ಮಾಡ್ಕೊಂಬಂದು ಕುಕ್ಕರ್ ಸೀಟಿ ಹೊಡಿಬೇಕ, ಅವಾಗ ಅನ್ನಕತಿ. ಕುಕ್ಕರ್ ಅದಾವ ದಬರಿದಾವೆ, ಮತ್ತೆ ಎಲ್ಲಾರನ್ನ ಕುಕ್ಕರ್ದ ಕುಕ್ಕರ್ ಅಂದ, ದಬರಿದ್ರೆ ದಬರಿ ತಿಳ್ಕೊಳ್ರಿ. ಹೇಳಾಕ ಇಷ್ಟೊತ್ತಾತ, ಇನ್ನು ಮಾಡಾಕ ಎಷ್ಟೊತ್ತು ಬೇಕಲ್ಲ. ಹಂಗ ಯಾವ ವೃತ್ತಿನೂ ಕೀಳಲ್ಲ ಮೇಳಲ್ಲ, ಆದ್ರೆ ಇವ್ರು ಹೇಳೋದಂಗ ಹೇಳ್ತಿರ್ತಾರ ನೋಡ್ರಿ. ಹಿಂಗ ಮನೆತನ ಇದ್ದಿರ್ತಕ್ಕಂಥ ಸಂದರ್ಭದೊಳಗ ವಯಸ್ಸಿಗೆ ಬಂದ್ರು, ಅವ್ರನ್ನ ಮದುವೆ ಮಾಡಿದ್ರು ನೋಡ್ರಿ. ಇಲ್ಲಿ ಮಠ ಚಂದ್ರ ಇದ್ರು ಅವ್ರ ಅಣ್ಣ ತಮ್ಮ ಅಂದ್ರೆ ನೋಡ್ಬೇಕು, ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹೊಂಟಂಗಕ್ಕಿತ್ತು. ಊರಾಗ ಹೋಗೋರೆಲ್ಲ ಭಾರಿ ಬಿಡಪ್ಪ, ಭಾರಿ ಮಕ್ಳು ಇವ್ರು ಅಂತಿದ್ರು. ಯಾವಾಗ ಮದುವೆ ಆತ ಮಕ್ಳು ಏನಾಕವ ಇಕ್ಕಳಾಗ ಚಲೋ ಆಕಾವ್ರಿ. ಅದಕ್ಕ ತಾಯಿ ನಿಮ್ ಬಗ್ಗೆ ಹೇಳಾಕತ್ತಿರ್ಬೇ ನಾನು, ಬೇರೆ ಕಡೆ ಅಂತಾರ. ಮೂರು ರುಮಾಲು ಕೂಡಿ ಒಂದ್ ಕಡೆ ಇರ್ಬೋದಂತ, ಮೂರು ಜಡಿ ಕೂಡಿ ಒಂದ್ ಕಡೆ ಬಾಳೆ ಮಾಡಕ್ಕಾಗಲ್ಲ ಅಂತ. ಇಲ್ಲಿದಲ್ಲೇ ಬೇರೆ ಕಡೆ. ನೂರು ಮೂರಲ್ಲ ನೂರು ರುಮಾಲು ಕೂಡಿ ಒಂದೇ ಕಡೆ ಇರ್ಬೋದಂತ, ಮೂರು ಜಡಿ ಕೂಡಿ ಒಂದೇ ಕಡೆ ಬಾಳೆ ಮಾಡಲ್ಲ ಅಂತ. ಆದ್ರ ಇಲ್ಲಿ ನೋಡಿದ್ರೆ ಆ ಮಾತು ಸುಳ್ಳಾಕೈತಿ ಬಹುಶಃ. ಯಾಕಂದ್ರ ತಾಯಂದಿರು ಎಲ್ಲಾರು ಎಷ್ಟು ಚಂದ ಕುತ್ಕೊಂಡು ಕೇಳಾಕತ್ತಿರಲ್ಲ. ಹಂಗ ಬೇರೆ ಕಡೆ ಆಗಿತ್ತು. ಯಾವಾಗ ಮದುವೆ ಆತು, ಅವೇನ್ ಕಮ್ತ ಮಾಡ್ತಿದ್ನಲ್ಲ ಅವ, ಅವನೇಂತಿ ಎಂ ಎ ಬಿ ಎಡ್ ಬಹಳ ಕಲ್ತಿದ್ಲಕ್ಕಿ. ಆದ್ರೂ ಕೂಡ ದೊಡ್ಡವ್ರ ಮನೆತನ ಅಂತೇಳಿ ಆಸ್ತಿ ಗೀಸ್ತಿ ಬಹಳ ಐತಿ ಅಂತೇಳಿ ಹಿರಿಯರು ಹೇಳಿದ್ದಕ್ಕೆ ಮದುವೆ ಆಗಿದ್ಲು. ಊರಾಗ ಬಂದಾಗ ಏ ಅವ ಡಾಕ್ಟರ್ ನಿಂತೆ ಲಾಯರ್ ಅಂತೆ ಈಕೆ ಆ ಕಮ್ತ ಮಾಡ್ತಾರಲ್ಲ ಬಸಪ್ಪ ಅವನ ಹೆಂಡತಿ ಹಿಂಗ ಅನ್ನಕದಕ್ಕೆ ಸಿಟ್ಟು ಬಂದ್ಬಿಡ್ತು. ಆಕೆ ವಿಚಾರ ಮಾಡಕತ್ಲು, ಅಧ್ಯಕ್ಷ ಏನ ಅಣ್ಣ ಊರಾಗ ಅಧ್ಯಕ್ಷ ಆಗಿದ್ನಲ್ಲ ನೋಡ್ರಿ, ನಿಮ್ಮ ಅಣ್ಣಗ ಅಧ್ಯಕ್ಷ ಅಂತಾರ, ನಿಮ್ಮ ಅಣ್ಣ ನೋಡಿ ಕಲ್ಕೋರಿ ಸ್ವಲ್ಪ ಅಂತ ಅಂದ್ಲಕ್ಕೆ. ಯಾಕೆ ಕಲ್ಕೋರಿ ಅಂದ್ರೆ ಮುಂದೆ ವಿಚಾರ ಮಾಡ್ರಿ ನೀವು. ಅವಾಗ ಅಧ್ಯಕ್ಷ ಆಗಿದ್ದ ಊರಾಗ ಅಣ್ಣ ಅಧ್ಯಕ್ಷ, ಅಣ್ಣ ಇವಾಗ ಕಂತನ್ ಕೆಲಸ ಏನಿಲ್ಲ ಅಣ್ಣ, ಈಗ ಮಳಿ ಬಿದ್ದತ್ತಲ್ಲ ಖಾಲಿ ಇದೆ, ನಾನು ನಿನ್ ಕುಟ ಬರ್ತೇನೆ ಅಂದ. ಬಾ ತಮ್ಮ, ಅಣ್ಣ ಬಹಳ ರಾಮನಂತ ಗುಣ ಇರ್ತಕ್ಕಂಥವ್ನ ಅಣ್ಣ, ಬಾರ್ಪ ಹೋಗೋನು. ಅಣ್ಣ ಕರ್ಕೊಂಡು ಹೊಂಟ. ಒಳ್ಳೊಳ್ಳೆ ಶುಭಾರಂಭಗಳಿಗೆ ಅಲ್ಲೇ ಇಲ್ಲೇ ಅಣ್ಣನ ಕೂಟ ಹೊಂಟ. ಕಡೆಗೆ ಏನಾತ್ರಿಪ್ಪ ಅಂದ್ರ ಆ ಊರಾಗ ಒಂದು ವಯಸ್ಸಾಗಿರ್ತಕ್ಕಂಥ ಮುದುಕಿ ಗೌಡ್ರಿಗೆ ಬಹಳ ಬೇಕಾಗಿತ್ತು. ಬಹಳಷ್ಟು ರೋಗದಿಂದ, ವಯಸ್ಸಾದ್ಮೇಲೆ ರೋಗ ಬರವ ಇವ ಬರ್ತಾವೇನಿಲ್ಲ ಬೇ? ಈಗೇನ್ ಬಿಡ್ರಿ, ಐವತ್ತಾದ್ರೆ ಬಹಳ ಹಾಫ್ ಸೆಂಚುರಿ, ಐವತ್ತು ವರ್ಷ ಆಗೈತಂದ್ರೆ ಅವ್ರು ದೊಡ್ಡವ್ರು. ನಾವ ಒಂದ್ ಸರ್ಕಾರಕ್ಕೆ ಲೆಟರ್ ಬರಿಬೇಕಾಗೈತಿ, ಐವತ್ತು ವರ್ಷಕ್ಕೆ ನೀವು ವೃದ್ಧಾವ್ಯಾಪನ ಕೊಡ್ಬೇಕ್ರಿಪ್ಪ, ಯಾರು ಐವತ್ತು ವರ್ಷ ಮೇಲೆ ಬದುಕೋಲ್ರ ಅಂತೇಳಿ. ಏನ್ರಿ ಅಜ್ಜರ ಹಿಂಗ್ ಹೇಳ್ತೀರಲ್ಲ, ಈಗ ಸರ್ಕಾರಕ್ಕೆ ಹೊರೆ ಭಾಳ ಆಗೈತಿ, ಮತ್ತೇನ್ ಹೇಳಾಕತ್ತೀರಿ ನೀವು ಅಂತೀರಲ್ಲ. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಇವತ್ತು ನಾವು ತಿಂತಕ್ಕಂಥ ಆಹಾರ ಪದ್ಧತಿ ಹೆಂಗೈತಿ, ಹೌದಿಲ್ಲ ಬೇ? ಇವತ್ತು ಎರಡು ಬಿಸ್ಕೆಟ್ ಬ್ರೆಡ್ ತಿಂದ್ರೆ ಸಾಕು, ಹೊಟ್ಟೆ ತುಂಬಿಡ್ತೈತಿ. ಅವಾಗ ನಾಲ್ಕು ನಾಲ್ಕು ರೊಟ್ಟಿ ಹತ್ತತ್ತು ರೊಟ್ಟಿ ತಿಂತಿದ್ರು. ಈಗೆಲ್ಲ ಅದಾವ ರೊಟ್ಟಿ ಅಂದ್ರೆ ಗೊತ್ತಿಲ್ಲ. ಅವಾಗ ನಮ್ಮವ್ರ ದಬ್ ದಬ್ ರೊಟ್ಟಿ ಬಡಕತ್ರ ಘಾಟೆಲ್ಲ ಹಾರಿ ತೋಳನ್ಯಾಗ ಶಕ್ತಿ ಇತ್ತು. ಈಗ ಹಿಂಗ್ ಬಂದಾವೆ ಅವ ಹಿಂಗ ಅವು ಏನ್ ಹೇಳಿ ನನಗಂತೂ ಗೊತ್ತಿಲ್ಲ, ಏನಂತಾರ ಹೇಳ್ರಿ. ಅಂದ್ರೆ ನಿಮ್ಮ ಊರಾಗ ಇನ್ನೂ ಬಡಾಕತ್ತೀರ ಅಂತ ಲೆಕ್ಕ ಅಲ್ಲ. ಲತ್ತಿ ನೋಡ್ರಿ, ಹುಡುಗ ಗೊತ್ತೈತಿ. ಅವೇನ್ ಹಿಂಗ್ ತಿವಿತಿರ್ತಾವ, ಎಷ್ಟು ಮೆತ್ತಗಾಕಾವು ಎಷ್ಟು ಬೆಚ್ಚಗಾಕಾವು. ಹತ್ತು ರೊಟ್ಟೆ ಕಾವು ಬ್ಯಾವು, ಒಂದ್ ರೊಟ್ಟೆ ಆಗದ್ ಹತ್ತು ರೊಟ್ಟೆ ಕಾವು, ಅಷ್ಟು ತಳ್ಳಗಾಗಿರ್ತಾವ ಅಲ್ಲ. ಇರ್ಲಿ. ಹಂಗ ಯಾವಾಗ ಅಣ್ಣನು ಕೂಡ ತಮ್ಮ ಹೊಂಟಿದ್ನಲ್ಲ, ಎಲ್ಲ ಹೋದ. ಆ ವಯಸ್ಸಾಗಿರ್ತಕ್ಕಂಥ ಮುದುಕಿ ಬಹಳ ವಯಸ್ಸಾಗಿತ್ತು, ರೋಗ ಬಂದು ಸತ್ತು ಬಿಟ್ಟಿತ್ತ ಊರಾಗ. ಅವಾಗ ಊರಾಗ ವಯಸ್ಸಾದ ಮುದುಕಿ ತೀರ್ಕೊಂಡತಿ ಅಂತ ಸಂದರ್ಭದೊಳಗ ಮತ್ ಊರ ಅಧ್ಯಕ್ಷರು ಹಿರಿಯರೆಲ್ಲ ಹೋಗ್ತಾರಿಲ್ಲ ಅವಾಗ, ಮತ್ ಬರ್ಲಿಕ್ಕೆ ಮುಂದೆ ಹೋಟ್ ಹೆಂಗ್ ಹಾಕ್ಬೇಕು ಅವ್ರು, ಹೌದಿಲ್ಲ? ಅಲ್ಲ ಹೇಳಿದ ಕರೆನೇ ಸುಳ್ಳು ಅಲ್ಲ, ಇದು ಲೋಕ ರೂಢಿ. ಹಂಗ ಅಧ್ಯಕ್ಷರು ಏನ್ ಮಾಡಿದ್ರಂದ್ರ ಚಲೋ ಒಂದ್ ಐದ್ನೂರು ರೂಪಾಯಿ ಸುಗಂಧ ಮಾಲಿ ತಗೊಂಡ್ರು ನೋಡ್ರಿ. ಅಮ್ಮ ವಯಸ್ಸಾಗಿತ್ತು ತೀರ್ಕೊಂಡಾಳ ಅಂತೇಳಿ ಅಮ್ಮನ ಮಗ ಫೋನ್ ಮಾಡಿದ, ಗೌಡ್ರೆ ಅಧ್ಯಕ್ಷರೇ ಹಿರಿಯರೇ, ನಮ್ಮವ್ವಾಗ ಹಿಂಗಾಗೈತ್ರಿ ಅಂತ ಅದ್ಗಂತ ತೀರ್ಕೊಂಡ್ಬಿಟ್ಲಿರಿಪ್ಪ ಅಂದಾಗ ಗೌಡ್ರ ಮನಸ್ಸಿಗೆ ಅಧ್ಯಕ್ಷರ ಮನಸ್ಸಿಗೆ ಗೊತ್ತಾಗಿದ ತಕ್ಷಣ ಅವಾಗ ಮಾಲಿ ತಗೊಂಡು ಹೊಂಟಿದ್ರು. ಅವಾಗ ತಮ್ಮ ನಾನು ಬರ್ತೇನ್ರಿ ಅಂದ ಇವನು. ಮತ್ತೆ ಹೆಂಡ್ತಿ ಹೇಳ್ಯಾರಲ್ಲ, ಹೆಂಡತಿ ಮಾತು ಕೇಳ್ಬೇಕು. ಅವಾಗ ಹೋದ ಅಣ್ಣನ ಕೂಟ ಹೋದಾಗ, ಏ ಗೌಡ್ರು ಬಂದ್ರು, ಅಧ್ಯಕ್ಷರು ಬಂದ್ರು, ಸರಿ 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 ಅಧ್ಯಕ್ಷರು ಬಂದ್ರು ಅಂದ್ರು. ಅಧ್ಯಕ್ಷರು ಹೋದ್ರು, ಅಧ್ಯಕ್ಷರಿಂದ ಹೋದ್ರು. ಅಧ್ಯಕ್ಷರು ಮಾಲಿ ಹಾಕಿದ್ರು, ಮಾಲಿ ಹಾಕಿ ಹೊರಗೆ ಬಂದ್ರು. ಅಳಬಾಡು ಬಸಪ್ಪ, ಬಸಪ್ಪ ಅಂದ್ರೆ ಇಲ್ಲಿರಲ್ರ ಮತ್ತೆ ಹಂಗ ಕತೆ ಆಗಿ, ಬಸಪ್ಪ ಯಾಕೋ ಅಳಬಾಡು ಬಿಡು, ಹೋಗ್ಲಿ, ಹುಟ್ಟಿ ಬಂದ ಬಳಕ ಒಂದಲ್ಲ ಒಂದು ದಿನ ಸಾಯೋದ, ವಯಸ್ಸಾಗೈತಿ, ಎಲ್ಲ ಆಗೈತಿ, ಆ ನಿನ್ನ ಅವ್ವ ಮದ್ವಿ ಮಾಡ್ಯಾಳ, ಎಲ್ಲ ಮಾಡ್ಯಾಳ, ನಾವದೇ ಬಿಡು ಹಿರಿಯರು, ನಿನಗಷ್ಟ ತಾಯಿ ಎಲ್ಲ ಆಕಿ, ಲಕ್ಷ ಬಿಟ್ಟು ಕೇಳ್ರಿ ಇದನ್ನ, ನಿನಗಷ್ಟ ತಾಯಿ ಎಲ್ಲ ಆಕಿ, ಆ ನಿನ್ನ ಹಡ್ದಾಳಂದ್ರ ನಿನಗಷ್ಟ ತಾಯಿನ ಆಕಿ, ನನಗೂ ತಾಯಿ ಓಪ, ಅಳಬಾಡ ಬಿಡು, ನಿನಗೆಷ್ಟು ದುಃಖ ಆಗೈತಲ್ಲ ನನಗೂ ಅಷ್ಟೇ ದುಃಖ ಆಗೈತಿ, ಅಳಬಾಡ ಹೋಗ್ಲಿ ಸುಮ್ನಾಗಂತೇಳಿ ಅಧ್ಯಕ್ಷರು ಕಿಶೆದಾಗ ಒಂದ್ ಎರಡ್ ಸಾವಿರ ಇಟ್ಟು ತುಗ ಮಣ ಖರ್ಚು ಮಾಡಪ್ಪ, ಏನು ತೊಂದರೆ ಆಗ ಏನ್ರ ತೊಂದರೆ ಆದ್ರೆ ಕೇಳು ಅಂತ ಹೇಳಿ ಬಹಳ ಚಂದ ಅಧ್ಯಕ್ಷರು ಏ ಸಮಾಧಾನ ಮಾಡಿ ಸಾಂತ್ವನ ಮಾಡಿ ಕ್ರಿಯೆಯನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ರು. ಹಿಂಗ ದಿನಗಳು ಕಳೆದವು, ಎಲ್ಲ ಆತು. ಆ ಊರಾಗ ಆ ಮನೆತನ ಬಿಟ್ರೆ ಮತ್ಯಾರು ಅಧ್ಯಕ್ಷರಾಗಿದ್ದಿಲ್ಲ, ಏನೂ ಆಗಿದ್ದಿಲ್ಲ. ಯಾಕಂದ್ರೆ ಅವರು ದಾನ ಧರ್ಮ ಯಾವುದೇ ಒಂದು ಕೆಲಸ ಆಗಲಿ ನಿಂತ್ಕೊಂಡು ಮಾಡ್ತಿದ್ರು. ಆದ್ರೆ ಸಂದರ್ಭ ಏನಾತ್ರಿ, ಹೆಂಡತಿ ಹೇಳಿದ್ಲು, ಇಪ್ಪಟ್ ಕಂತ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಇಪ್ಪಟ್ ನೀನ ಅಧ್ಯಕ್ಷ ಆಗ್ಬೇಕಂದ್ಲಕ್ ಹೆಂಡತಿ ನೋಡ್ರಿ. ಯಾರಿಗ್ರಿ? ತಮ್ಮನ ಹೆಂಡತಿ ಹೇಳಾಕತ್ಲು ನೋಡ್ರಿ. ಅವಾಗ ನನಗೆ ಯಾಕೆ ಬೇಕ, ಆ ಊರಾಗ ಆ ಗೌಡ್ರ ಕಮ್ತನ ಯಾರು ಮಾಡಿದ್ದಿಲ್ಲ. ಎಲ್ಲಾರು ಎಕರೆಗೆ ಹತ್ತು ಚೀಲ ಭತ್ತ ಬೆಳೆದ್ರೆ ಅವ್ರು ಮೂವತ್ತು ನಲವತ್ತು ಚೀಲ ಬೆಳಿತಿದ್ರ. ಅಂದ್ರ ಕಮತ ಮಾಡೋದ್ರಾಗೂ ಅಷ್ಟೇ ಶಾಣೆ ಇದ್ರು. ಎಲ್ಲಾರ್ಗೂ ಒಂದೇ ವಿದ್ಯೆ ಬರಲ್ಲ. ಎಲ್ಲರೂ ನನ್ನಂಗ ಪ್ರವಚನ ಮಾಡಂದ್ರ ಅಲ್ಲ, ನನಕ್ಕಿಂತ ಶಾಣ್ಯಾರದಾರ್ರಿ, ನಾನು ಹಂಗ ಉದಾಹರಣೆ ಹೇಳಿದ್ದೆ. ಕುತ್ಕೊಂಡು ಮಾತಾಡಕಾಕತ್ತೆ ಆಗಲ್ಲ, ಅವ್ರಂಗ ಹಾಡಾಕತ್ತೆ ನನಗೆ, ಅವ್ರಂಗ ಬಾರ್ಸಾಕತ್ತೆ. ಅವ್ರವ್ರ ವಿದ್ಯೆದೊಳಗ ಅವರೇ ಎತ್ತಿದ ಕೈ. ಹಂಗ ಕಮತದಾಗ ಬಹಳ ಶಾಣೆ ಆಗಿದ್ದ. ಆದ್ರ ಮತ್ತೆ ಹೆಂಡತಿ ಮಾತು ಕೇಳ್ಬೇಕಲ್ಲ. ಆತ ಬಿಡ ಮರಳ ಅಕ್ಕನಿ ನಮ್ಮ ಅಣ್ಣಗೆ ಹೇಳಿದ್ರ ಅಂತೇಳಿ ನೋಡು, ರಾಮನಂತ ಅಣ್ಣಗ ಹೋಗಿ ಹೇಳ್ತಾನ, ಅಣ್ಣ ನನ್ನ ಹೆಂಡತಿ ಹಿಂಗ ಹೇಳಾಕತ್ತಾಳ, ಇಪ್ಪಟ ನೀನು ಕಮತ ಮಾಡು, ನಾನು ಅಧ್ಯಕ್ಷಕ್ಕೇನೆ ಅಂತ. ಯಾಕೆ ಆಗ್ಬಾರ್ದಪ್ಪ? ಆಗ ಒಂದು ಅಣ್ಣ ನೋಡ್ರಿ ಎಂತ ಮನೋಭಾವನೆ. ಇದಕ್ಕಂತಾರ ಅಣ್ಣ ತಮ್ಮ ಅಂದ್ರೆ ಹೆಂಗಿರ್ಬೇಕಂದ್ರ ರಾಮ ಲಕ್ಷ್ಮಣರಿದ್ದಂಗಿರ್ಬೇಕಂತಾರ. ಅಣ್ಣ ನಿನಗೇನು ಗೊತ್ತಾಯ್ತೋ ಆಗಬೇಡ ಅಂತ ಹೇಳಿಲ್ಲ, ಆದ್ರೆ ಒಂದು ಮಾತು ಹೇಳಿದ, ನೋಡಪ್ಪ ನೀ ಏನ ಅಧ್ಯಕ್ಷಕ್ಕೆ ನೂರಕ್ಕೆ ನೂರು ಗ್ಯಾರಂಟಿ, ನಮ್ಮ ಜನ ನಮ್ಮೂರು ಹಂಗೈತಿ, ಆದ್ರ ನೋಡ್ಕೊಂಡು ತಿಳ್ಕೊಂಡು ಮಾತಾಡು, ಸರಿಯಾಗಿ ವ್ಯವಹಾರ ಮಾಡೋ ಅಂತ ಬುದ್ಧಿ ಜ್ಞಾನ ಹೇಳಿ ಅವನಿಗೆ ಅಧ್ಯಕ್ಷರಿಗೆ ಟಿಕೆಟ್ ಕೊಡಿಸಿದ. ಅಧ್ಯಕ್ಷನೂ ಆದ ನೋಡು. ಯಾಕಂದ್ರ ಆ ಮನೆತನ ಹಂಗಿತ್ತು.
ಯಾವಾಗ ಅಧ್ಯಕ್ಷ ಆದ, ಒಳ್ಳೊಳ್ಳೆ ಕಾರ್ಯಕ್ರಮ ಕೊಂಟ್ರು, ಮಾತಾಡಕತ್ರು. ಆದ್ರ ಮೈಕ್ ಮುಂದೆ ಮಾತಾಡ್ತಿದ್ದಿಲ್ಲ ಅವ್ರು. ಯಾಕಂದ್ರೆ ಏನು ಕಲ್ತಿದ್ದಿಲ್ಲ, ಹೆಂಗ್ ಮಾತಾಡ್ಬೇಕು ಗೊತ್ತಾಕಿದ್ದಿಲ್ಲ. ಅವ್ರವ್ರು ಕೇಳಿ ಕಾರ್ಯಕ್ರಮ ಚಲೋ ನಡ್ದೈತಿ, ಹಿಂಗೆ ನಡೀಲಿ, ಹಿಂಗ ಆಗೈತಿ ಅಂತ ಎರಡ ಮಾತ ಮಾತಾಡಿದ್ರು ಬಾಳ ಆಕಿತ್ತು. ಆ ಊರಾಗ ಏನಾಗ್ಬಿಡ್ತ್ರಿ, ಅದ ಮದುವೆಯಾಗಿ ಒಂದ್ ಆರೇಳು ತಿಂಗಳಾಗಿತ್ತವ್ವ. ಆರೇಳು ತಿಂಗಳಾಗಿತ್ತು. ಗಂಡ ಹೆಂಡತಿ ಚಲೋ ಇದ್ರು. ಏನೋ ಒಂದು ಡಿಲಿವರಿ ಟೈಮ್ನಾಗ ಆರ್ ತಿಂಗಳು ಗರ್ಭಿಣಿ ಇದ್ಲು ತಾಯಿ, ಆಕಿ ಸತ್ತು ಬಿಡ್ತಾಳ. ಅವಾಗ ಸತ್ತಾಗ ಆಕಿ ಗಂಡ ಫೋನ್ ಮಾಡ್ತಾನ ಗೌಡ್ರಿಗೆ, ಗೌಡ್ರ ನನ್ನ ಹೆಂಡತಿ ಸತ್ತು ಬಿಟ್ಲರಿಪ್ಪ, ಬಹಳ ಆರಾಮಿದ್ದಿಲ್ಲ, ಗರ್ಭಿಣಿ ಇದ್ಲು, ಬಹಳ ತ್ರಾಸಾಗಿತ್ತು, ಗೌಡ್ರ ಎಲ್ಲಿದ್ರು ಬೇಗನೆ ಬರ್ಬೇಕ್ರಿ ನೀವು ಅಂದಾಗ ಅವ್ನ್ ನೆನಪಾತು, ನಮ್ಮಣ್ಣ ಚಲೋದ ಐದ್ನೂರು ರೂಪಾಯಿ ಸುಗಂಧ ಮಾಲಿ ತಗೊಂಡಿದ್ದ ಅಂತೇಳಿ. ಆ ವಿಚಾರ ಮಾಡಿದ, ಐದ್ನೂರ್ದ ಯಾಕೆ ಸಾವಿರ ತಗೊಳಂತ ಸಾವಿರ ರೂಪಾಯಿ ಕೊಟ್ಟು ಮಾಲಿ ತಗೊಂಡ್ಬಂದರೆ ಅವ. ನೋಡ್ರಿ ಹೆಂಗೆ, ಯಾಕೆ ಹೆಸರು ತಗೋಬೇಕಲ್ಲ ಚಲೋತ್ನ್ಯಾಗ. ತಗೊಂಡು ಬಂದ ಬಂದ ಏ ಗೌಡ್ರು ಬಂದ್ರು, ಅಧ್ಯಕ್ಷರು ಬಂದ್ರು, ಸರಿ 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 ಅಂದ್ರೆ ಎಲ್ಲರೂ. ಮತ್ತ ಅಲ್ಲಿ ನೋಡಬೇಡ್ರಿ ನೀವು, ಇಲ್ಲಿ ಹೇಳಾಕತ್ತ ನಾನು. ಮತ್ ಗೌಡ್ರು ಕರ್ಸ್ಯಾರ ನನ್ನ, ಮತ್ತೆ ಯಾಕೆ ಸ್ವಾಮಿ ಅಂತ ಎಬ್ಬಿಸ್ ಕಳ್ಸ್ಯಾರ. ಹಾ, ನಮ್ ಬಾಯ ಗೌಡ್ರು ಗೌಡ್ರು ಅಂತ ರೂಢಿ ಆಗ್ಬಿಟ್ಟೈತಿ. ಹಾ, ಅದಕ್ಕೋಸ್ಕರ ಅವ ಏನ್ ಮಾಡ್ತಾನಪ್ಪ ಅಂದ್ರ, ನಮ್ಮ ಅಣ್ಣ ಆ ಮುದುಕಿ ಸತ್ತಾಗ ಊರಿಗೆಲ್ಲ ತಾಯಿಯಾಗಿತ್ತು ಅಂದ್ಲು. ಇವಾಗ ಈ ಹೆಂಡತಿ ಸತ್ತಾಳ, ಏನ್ ಮಾಡ್ಬೇಕು ಅಂದಾಗ ವಿಚಾರ ಮಾಡ್ಕೊಂಡ ಹೋದ. ಮಾಲಿ ಹಾಕಿದ. ಇವ್ ಹೊರಗೆ ಅಳಾಕತ್ತಿದ್ದ, ಪಾಪ ಅಳಾಕತ್ತಿದ್ದ. ಏ ಹುಚ್ಚಪ್ಪ, ಯಾಕೆ ಅಳಾಕತ್ತೀಯೋ? ಹಾ, ಯಾಕೆ ಅಳಾಕತ್ತಿ? ನಿನ್ನ ಹೆಂಡತಿ ನಿನ್ನ ಒಬ್ಬಾಕೆ ಹೆಂಡತಿನ? ನಾ ಏನ್ ಅಂದಿಲ್ಲ, ಮತ್ ನೀವನ್ ಹೇಳಕತ್ತೀರಿ ಏನೋ ಗೊತ್ತಿಲ್ಲ ನನಗೆ. ಆಕಿ ನಿನ್ನ ಹೆಂಡತಿ, ನಿನಗ ಒಬ್ಬಾಕೆ ಹೆಂಡತಿನ ಆಕಿ? ಹೇ ಹುಚ್ಚ ಅಂದ. ಅವ ಎಲ್ಲಿತ್ತೋ ಏನು ಸಿಟ್ಟು, ದಾಬ್ ದಾಬ್ ಹೊಡಿಬೇಕಂತ ತಯಾರಾಗಿದ್ದ. ಅವಾಗ ಗೌಡ್ರ ಓಡಿ ಬಂದ್ರು. ಏ ಏ ಅವ್ನ್ ಗೊತ್ತಾಗಿಲ್ಲ ಬಿಡಪ್ಪ, ಅವ್ನ್ ತಪ್ಪು ವಿಚಾರ ಮಾಡ್ಯಾನ, ಅವನ್ಗ ಅರ್ಥ ಆಗಿಲ್ಲ, ನಾನು ತಾಯಿ ಆಗಿದ್ಲು ಅಂತ ಕೇಳಿ ಹಿಂಗ ಹೇಳಕತ್ತಾನ, ನನ್ನ ತಮ್ಮಗ ಅದ್ರಾಗ ತಿಳುವಳಿಕೆ ಇಲ್ಲ, ಅವ ಕಮತದೊಳಗ ಬಹಳ ಕೆಲಸ ಮಾಡಿದ್ದ, ಇಪ್ಪಟ್ಟು ನಾ ಕಮತದೊಳಗ ಗೊಬ್ಬರ ಬೀಜ ಹಾಕಿದ್ದು ರೊಕ್ಕ ಸಹಿತ ಬಂದಿಲ್ಲ, ಹಂಗ ನಾ ಕಮತ ಮಾಡೇನಿ, ಹಂಗ ಆ ಆಳ್ವಿಕೆ ಬಂದತಿ, ಅದಕ್ಕೆ ತಪ್ಪಾಗೈತಿ ಅಂದಾಗ ಅಣ್ಣಗ ನಮಸ್ಕಾರ ಮಾಡಿದವ. ಅಣ್ಣ ನನ್ನ ಕ್ಷಮಿಸಿ ಬಿಡಪ್ಪ, ಇದೆಲ್ಲ ಆಕೆ ಬಂದಾಳ ನನ್ನ ಹೆಂಡತಿ ಅಲ್ಲ, ಆ ಹೇಳಿದ್ರೆ ನಾ ಹೇಳಿದ್ದಲ್ಲ, ಆಕೆ ಮಾತು ಕೇಳಂಗಾಗಿದೆ ಬಿಡಗತ್ಲಿ ಹೇಳ್ತಂತಡಿ ಆಕಿ. ಅದಕ್ಕೆ ಗೌಡ್ರು ಹೇಳಿದ್ರು, ತಮ್ಮ ಹಂಗೆಲ್ಲ ಭಯಬೇಡ, ಆಕಿಗೂ ಆಸೆ ಐತಿ ನನ್ನ ಗಂಡ ಒಳ್ಳೆ ಸ್ಥಾನದಾಗ ಇರ್ಬೇಕು ಅಂತೇಳಿ, ಆದ್ರೆ ಆಕಿಗೆ ನೀನು ಆ ಕಮತದೊಳಗ ರಾಜ್ಯಕ್ಕ ಪ್ರಶಸ್ತಿ ತಗೊಂಡಿ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಯಾವ ಕೆಲಸನೂ ಹೆಚ್ಚಲ್ಲ, ಯಾವ ಕೆಲಸನೂ ಕಡಿಮೆ ಇಲ್ಲ. ಆದ್ರ ಈ ಬ್ರಹ್ಮ ವಿಷ್ಣು ಮಹೇಶ್ವರರು ಏನ್ ಮಾಡಕತ್ತಾರ್ರಿ, ತಮ್ಮ ತಮ್ಮ ಸ್ಥಾನಕ್ಕಾಗಿ ಹೊಡೆದಾಡಕತ್ತಾರ. ಮುಂದೆ ಯಾವ ರೀತಿ ವಿಷ್ಣುವಿನೊಳಗ ಬ್ರಹ್ಮ ಏನು ಹೋಗಿ ಏನು ಮಾಡಕತ್ತಾರ, ಮುಂದೆ ಏನಾಗ್ತದ ಅಂತಕ್ಕಂಥದ್ದನ್ನ ಗವಾಯಿಗಳ ಒಂದು ಗೀತೆ ಆದ್ಮೇಲೆ ಕೇಳೋಣ.
ಹಲೋ ಹಲೋ.
ನರ ಜನ್ಮ ದೊಡ್ಡದು ಐತಿ, ಪಾಪದೊಳು ಬಿದ್ದು ಸಾಯ್ತಿ, ಹಗಲಿರುಳು ದುಡ್ಡಿಗೆ ಸಾಯ್ತಿ, ಹಗಲಿರುಳು ದುಡ್ಡಿಗೆ ಸಾಯ್ತಿ. ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ, ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ, ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ನಾನು ನನ್ನದು ಎನ್ನುತ್ತಿಯಲ್ಲ, ನಾನು ನನ್ನದು ಎನ್ನುತ್ತಿಯಲ್ಲ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ, ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ, ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ, ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ನಾನು ನನ್ನದು ಎನ್ನುತ್ತಿಯಲ್ಲ, ನಾನು ನನ್ನದು ಎನ್ನುತ್ತಿಯಲ್ಲ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ, ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ನರ ಜನ್ಮ ದೊಡ್ಡದು ಐತಿ, ನರ ಜನ್ಮ ದೊಡ್ಡದು ಐತಿ, ಪಾಪದೊಳು ಬಿದ್ದು ಸಾಯ್ತಿ. ನರ ಜನ್ಮ ದೊಡ್ಡದು ಐತಿ, ಪಾಪದೊಳು ಬಿದ್ದು ಸಾಯ್ತಿ, ಹಗಲಿರುಳು ದುಡ್ಡಿಗೆ ಸಾಯ್ತಿ, ಹಗಲಿರುಳು ದುಡ್ಡಿಗೆ ಸಾಯ್ತಿ. ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ, ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ.